ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವು ಹೋಗಿದ್ದು ಇವತ್ತು ಶನಿವಾರಸಂತೆಗೆ. ಶನಿವಾರಸಂತೆಗೆ ಯಾಕಪ್ಪ ಹೋಗಿದ್ದು ಅಂದರೆ, ಇವತ್ತು ಗುಡುಗಳೇ ಜಾತ್ರೆ ಇತ್ತು ಅಂತ ಹೇಳ್ಬಿಟ್ಟು ನಾವಲ್ಲಿ ಹೋಗಿದ್ದು. ಅಲ್ಲಿ ನೋಡಿದರೆ ಜನನೇ ಇಲ್ಲ ರೀ. ಜನನೇ ಇಲ್ಲ ಅಂತ ಹೇಳ್ಬಿಟ್ಟು ನಾವು ವಾಪಸ್ ಹೋಗೋಣ ಅನ್ಕೊಂಡು ಅಂದ್ರು ಬಂದಿದ್ವಲ್ಲ ಅಂತ ಹೇಳಿ ಅಲ್ಲೇ ಒಂದು ಸ್ವಲ್ಪ ಓಡಾಡಿ ಬರೋಣ ಅಂತ ಹಂಗೆ ಹೋದವು. ಅಲ್ಲಿ ನೋಡಿದ್ರೆ ಒಬ್ಬರಾದರೂ ಜನ, ಒಂದು ಅಂಗಡಿನಾದರೂ ತೆಗ್ದಿರ್ಬೇಕಾ, ಏನೂ ತೆಗ್ದಿರಲಿಲ್ಲ. ನಾನು ಈ ಗುಡುಗಳೇ ಜಾತ್ರೆಗೆ ಬಂದು 5 ವರ್ಷ ಆಯಿತು. 5 ವರ್ಷದಿಂದ ಹೀಗಿರಲಿಲ್ಲಪ್ಪ. ಇಲ್ಲಿ ತುಂಬ ದನಗಳು, ಕರುಗಳು ಮತ್ತು ಕಾರ್ಗಳು ಇವೆಲ್ಲ ನಿಂತಿದ್ದು. ಬೆಳಗ್ಗೆ ಹೊತ್ತೇ ನಡೀತಾ ಇತ್ತು, ಮಧ್ಯಾಹ್ನದ ಹೊತ್ತೇ ಜನಗಳು ಜಾಸ್ತಿ ಇರ್ತಾಯಿದ್ರು. ಆದರೆ ಈಗ ಯಾಕೆ ಹಿಂಗಿದೆಯೋ ಗೊತ್ತಿಲ್ಲ.
ಟೈಮ್ ಬರಲ್ಲ.
ಬೂವ ಇಲ್ಲವ? ಎಲ್ಲ ಬೂವ ಎಲ್ಲ?
ಬರೋದು ಬಂದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಜಾತ್ರೆ ಒಂದು ರೌಂಡ್ ಹಾಕೋಣ ಅಂತ ಹಾಗೆ ನಡ್ಕೊಂಡು ಹೋದವು. ಅಲ್ಲಿ ನೋಡಿದರೆ ಒಂದು ಅಂಗಡಿನೂ ತೆಗ್ದಿಲ್ಲ, ಎಲ್ಲ ಕ್ಲೋಸ್ ಮಾಡಿ ಮಲ್ಕೊಂಡಿದ್ದಾರೆ.
ಏನು ಸುಮ್ಮನೆ ಬಂದಿದ್ದು ನಾವು, ಜನಗಳೇ ಇಲ್ಲ.
ಮಗಳಿಗಿದು ಮೊದಲೇ ವರ್ಷ ಆಗಿರೋದ್ರಿಂದ ಎಲ್ಲ ಆಟ ಸಾಮಾನುಗಳೆಲ್ಲ, ಆಟಗಳೆಲ್ಲ ಆಡ್ಸೋಣ ಅಂತ ಬಂದು, ಆದರೆ ಏನು ಆಟ
ಇದು ಎಲ್ಲ ನೋಡಿ ಮುಚ್ಚಿ ಹಾಕ್ಯವ್ರೆ.
ಏನು ಬೇಕು?
ಇದೆಲ್ಲ ಓಪನ್ ಆಗಿರಲಿಲ್ಲ ಇನ್ನೂ. ಆದರೂ ಬೇಜಾರಾಯಿತು ಸ್ವಲ್ಪ.
ಖಾಲಿ ಖಾಲಿ ಖಾಲಿ.
ಗೋಪ್ಯಾಕ್ ಮಾಡ್ಬೇಕಾರೆ ಅಲ್ಲಿ ಮಾಡಿದ್ರು.
ಜಾತ್ರೆ ನೈಟ್ ಹೊತ್ತೇ ಇರೋದು.
ಇರ್ತದೆ ಎಲ್ಲ.
ಜಾತ್ರೆಯಲ್ಲಿ ನೈಟ್ ಹೊತ್ತು ಕಾಲಿಡೋದಕ್ಕೂ ಜಾಗ ಇರಲ್ವಂತೆ. ಆ ಕ್ಲೌಡಲ್ಲಿ ಬರೋದು ಬೇಡ ಮಗು ಕರ್ಕೊಂಡು ಅಂತ ಹೇಳ್ಬಿಟ್ಟು ಮಧ್ಯಾಹ್ನದ ಹೊತ್ತು 3 ಗಂಟೆ ಟೈಮ್ ಬಂದರೆ ಇಲ್ಲಿ ನೋಡಿದರೆ ಜನನೂ ಇಲ್ಲ, ಅಂಗಡಿನೂ ಓಪನ್ ಆಗಿಲ್ಲ, ಯಾವ ಆಟ ಇದುಗಳು ಓಪನ್ ಆಗಿರಲಿಲ್ಲ. ಎಲ್ಲ ನನ್ನ ಮಗಳು ಅದು ಕೊಡಿಸಿ ಇದು ಕೊಡಿಸಿ ಅಂತಿದ್ರು. ನಾನು ಇದರಲ್ಲಿ ಏನೂ ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಹೇಳ್ಬಿಟ್ಟು, ಬಿಸಿಲಲ್ವ ತುಂಬ ಹೊತ್ತು ಇರೋದು ಬೇಡ ಅಂತ ಹೇಳ್ಬಿಟ್ಟು ಇರೋದ್ರಲ್ಲೇ ತೊಗೊಂಡು ಅವಳಿಗೆ ಇನ್ನೊಂದೇ ಒಂದು 2 ಐಟಮ್ನ ತಗೊಂಡು ಬಂದು, ಅದು ಇದು ಅಂತ ಏನಾದರೂ ಒಂದು 4-5 ಐಟಮ್ ಮನೆಗಾದರೂ ತಗೊಂಡು ಹೋಗೋಣ, ಸುಮ್ಮನೆ ಬಂದಿದ್ದು ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಪಿನ್ನಾಣಿ ಪಾತ್ರೆಗಳನ್ನ ನಾನು ತುಂಬ ದಿನದಿಂದ ತೊಗೊಬೇಕು ಅಂತ ಐಡಿಯಾ ಮಾಡ್ಕೊಂಡಿದ್ದೆ. ನಾನು ತುಂಬ ವೀಡಿಯೋಗಳಲ್ಲಿ ನೋಡಿದ್ದೆ, ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಬಾರ್ದು, ಈ ಪಿನ್ನಾಣಿ ಪಾತ್ರೆಗಳಲ್ಲಿ ಹಾಕಿಡಬೇಕು ಅಂತ, ನೆಗೆಟಿವ್ ಎನರ್ಜಿ ತುಂಬ ಇರುತ್ತೆ ಅಂತ ಹೇಳ್ಬಿಟ್ಟೆಲ್ಲ ನೋಡಿದ್ದೆ. ತುಂಬಾ ದಿನದಿಂದ ಅಂದ್ಕೊಂಡಿದ್ದೆ ತೊಗೋಬೇಕು ಅಂತ. ಇದೊಂದು ನಾರ ತಗೊಂಡು ಹೋಗೋಣ ಈ ಜಾತ್ರೆ ಹೆಸ್ರಿಗೆ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು 2-3 ಐಟಮ್ಗಳನ್ನ ಮನೆಗೂ ತಗೊಂಡೆ. ನಾನೇನು ಜಾಸ್ತಿ ತಗೊಳ್ಳೋದಕ್ಕೆ ಹೋಗಲಿಲ್ಲ, ಬೇಜಾರಾಯಿತು. ಜಾತ್ರೆ ಹಂಗಿರುತ್ತೆ ಹಿಂಗಿರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಗಿದ್ದು. ಆದ್ರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಪಾನಿಪುರಿ, ಗೋಬಿ ಮತ್ತು ಅದು ಇದು ಏನೋ ತಿನ್ಕೊಂಡು, ಚುರುಮುರಿನೂ ತಿನ್ಕೊಂಡು ನಾವು ಅಲ್ಲಿಂದ ಹೊರಟು. Thank you for watching my video. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನನ್ನ ಇನ್ನೂ ಹೆಚ್ಚು ವೀಡಿಯೋಗಳನ್ನ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.